ಏನ್ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿದಾರ
ಹಾಗೂ ಅಖಿಲ ಕರ್ನಾಟಕ ಮೆಗಾಸ್ಟಾರ್ ಹಾಗೂ ಪವನ್ ಕಲ್ಯಾಣ್ ಅವರ ಸಂಘಗಳಿಂದ
ಆರ್ಗನೈಸ್ ಮಾಡಿರೋದು ಎಲ್ಲರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀವಿ.
ಎಲ್ಲ ಒಂದು ನಲ್ವತ್ತು ಯೂನಿಟ್ ವರೆಗೂ ಮಾಡಿದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ನಮಸ್ಕಾರ. ಏನಿವತ್ತು ಬ್ಲಡ್ ಕ್ಯಾಂಪ್ ಮುಳಬಾಗ್ಲಲ್ಲಿ ಆಯೋಜಿಸಲಾಗಿತ್ತು. ಏನು ನಮ್ಮ ಆ, ರಾಜ್ಯ ಅಧ್ಯಕ್ಷರಾದ ಮುರಳಿಗೌಡರು, ಆಮೇಲೆ ಭಾರತ ಯುವತ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಮಹೇಶ್ ಅಣ್ಣವರು ಇದನ್ನ ಏರ್ಪಾಡು ಮಾಡ್ಕೋ ಮಾಡ್ಕೋಬೇಕು ಅಂತ ನಮ್ಗೆ ಜಿಲ್ಲೆಗೆ ಅನೌನ್ಸ್ ಮಾಡಿದ್ರು. ಅದೇ ತರ ನಮ್ಮ ಮುಳಬಾಗಲ್ ಗ್ರಾಮಾಂತರ ಆಮೇಲೆ ನಗರ ರಘಣ್ಣ, ಆಮೇಲೆ ಕಿರಣ್ ಅವರು, ಶಶಿ ಅಣ್ಣ, ಚೇತನ್ ಎಲ್ಲ ಟೋಟಲ್ ಟೀಮ್ ಎಲ್ಲ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೂ ಅನೌನ್ಸು ಮಾಡಿಲ್ಲ, ಏನು ಮಾಡಿಲ್ಲ, ನಾವೆಲ್ಲೂ ಪಬ್ಲಿಸಿಟಿನೂ ಮಾಡಿಲ್ಲ. ನಾರ್ಮಲ್ ಆಗಿ ನಮ್ಮ ಈ, ಏನ್ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿದಾರ ಜಸ್ಟ್ ಅವ್ರು ಬಂದು ಹೋಗಿದ್ದಾರೆ. ಎಲ್ಲ ಒಂದು ನಲ್ವತ್ತು ಯೂನಿಟ್ ವರೆಗೂ ಮಾಡಿದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ತುಂಬಾ ಸಂತೋಷ. ಇದಕ್ಕೇನು ನಮ್ಮ ಆ, ಜನಸೈನಿಕರು ಬಂದು ನಮ್ಗೆ ಈ ತರ ಬಂದು ಬ್ಲಡ್ ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷ ಆಗ್ತದೆ. ಇದೇ ತರ ಜಿಲ್ಲೆ ಶ್ರೀನಿವಾಸಪುರ, ಮಾಲೂರು ಎಲ್ಲ ನಡೀತಾ ಇದೆ. ಇನ್ನ ಇನ್ನ ಕ್ಲಾರಿಟಿ ಬಂದಿಲ್ಲ ಎಷ್ಟು ಬಂದಿದೆ ಅಂತ. ಮತ್ತೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಬ್ಲಡ್ ಅನ್ನೋದು ಯುವಕರಿಗೆ ಬೇಕಾಗಿದೆ. ಆಕ್ಸಿಡೆಂಟ್ಸ್ ಆಗ್ಲಿ ಏನನ್ನ ಹೆಚ್ಚು ಕಮ್ಮಿ ಆದಾಗ ಇಮಿಡಿಯೇಟ್ಲಿ ಫೋನ್ ಮಾಡಿ, ಯಾರ ಕೈಗೂ ಸಿಗಿಲ್ಲ ಅಂದ್ರೆ ಇದು ಡೊನೇಟರ್ ಅಂತ ಒಂದಿರುತ್ತೆ. ಆ ಡೊನೇಟರ್ ನಮ್ಗೆ ನಮ್ಮ ಸಂಘಟನೆಗೆ ಕರ್ನಾ Akhila Karnataka Power Star Pawan Kalyan ಏನ್ ಸಂಘಟನೆ ಇದೆಯೋ ಅದಕ್ಕೆ ಆತ್ಮೀಯರಾಗಿ ಸೊ ವಿವೇಕಾನಂದ ಬ್ಲಡ್ ಕ್ಯಾಂಪ್ ಅವರು ನಮ್ಗೆ ತುಂಬಾ ಸಹಾಯ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಎನಿ ಟೈಮ್ ಫೋನ್ ಮಾಡಿದ್ರೇನು ನಮ್ಗೆ ರೆಸ್ಪಾನ್ಸ್ ಕೊಟ್ಟು ಇದ್ ಮಾಡ್ತಾರೆ. ಮತ್ತೆ ಎಸ್ ಎನ್ ಆರ್ ಹಾಸ್ಪಿಟ್ಲ್ ಅವರು ಕೂಡ ಬಂದು ಹೋದ್ರು. ಎಲ್ಲ ಟೋಟಲ್ ಒಂದು ನಲ್ವತ್ತು ಯೂನಿಟ್ ಆಗಿದೆ ಮುಳಬಾಗಲಲ್ಲಿ. ಇದಕ್ಕೆಲ್ಲ ಸ್ಪಂದಿಸಿದ ಅಧ್ಯಕ್ಷಗಳು ಮತ್ತೆ ನಮ್ಮ ಯುವಕರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತೆ ಇದನ್ನ ಏರ್ಪಡಿಸಿದ ಒಂದು ಜಾಗ ಕೊಟ್ಟಿದ್ರು ಛತ್ರದಲ್ಲಿ, ಅವ್ರಿಗೊಂದು ಅಭಿ ಮುರಳಿ ಹ? ಮುರಳಿ ಅಣ್ಣ ಅವ್ರಿಗೆ ಒಂದು ಅಭಿಮಾನ ಸ- ಅವ್ರಿಗೊಂದು thanks ಹೇಳಿ ಒಂದು ಇದ್ ಮಾಡ್ಬೇಕು ಅಂತ ಆಸೆ ಪಡ್ತೀನಿ. ಇದು ಕೊಡ್ತಾರೆ ಕೆಲ್ಸ ಯಾರನ್ನ ಮಾಡ್ಬೋದು, ಜಾಗ ಕೊಡುವುದು ಅದು ದೊಡ್ಡ ಗುಣ ಬೇಕಲ್ವಾ.
ಸನ್ಮಾನ.
Thanks ಅಣ್ಣ. ಇದೇ ತರ ನಮ್ಮ ಪವನ್ ಅಭಿಮಾನಿಗೆ ಜಾಗ ಕೊಡ್ತಾ ಇರ್ರಿ. ಇನ್ನ ಒಳ್ಳೆ ಒಳ್ಳೆ ಬೆಗ್ ಬ್ಯಾಂಕ್ ಇನ್ನ ಬೇರೆ ಬೇರೆ ಮಾಡೋಣ ಹೆಲ್ತ್ ಕ್ಯಾಂಪ್ ಎಲ್ಲ. ತುಂಬಾ thanks ತಗೋಣ, thanks. Okay Ramesh ಅಣ್ಣ. ನಮ್ಮ ಪರಿಸರ ಸಂರಕ್ಷಣಾ ಕರ್ನಾ ಈ, ಅಧ್ಯಕ್ಷರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾರೆ. ಅದರಲ್ಲಿ ನಾನು ಖಜಾನ್ಸಿಯಾಗಿ ಕೆಲಸ ಮಾಡ್ತೀನಿ. ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ. ಅವ್ರ ಮಾರ್ಗದರ್ಶನಲ್ಲೇ ನಾವಿದ್ದೀವಿ ಅಣ್ಣ. ಒಳ್ಳೇದಕ್ಕೆ ಅನ್ಸ್ಕೊಂತೀನಿ. Thanks ಹೇಳ್ಬೇಕು. ಮೈನ್ ಏನಂದ್ರೆ ಹುಡು ಯೂತ್ರು ಯೂತ್ ಬಂದು ಯಾವಾಗ ಬ್ಲಡ್ ಅಂದ್ರೆ ಎಲ್ಲ ಭಯ ಬಿಡ್ತಾರೆ, ಬ್ಲಡ್ ಕೊಡಕ್ಕೆ ಅಂದ್ರೆ ಭಯ ಪಡ್ತಾರೆ. ಅದು ತುಂಬಾ ತಪ್ಪು. ಸುಮಾರು ಮೂವತ್ತು ಫ್ಯಾಮಿಲಿ, ಮುನ್ನೂರು ಫ್ಯಾಮಿಲಿ ಉಳಿಸ್ತದೆ ಒಂದು ಬ್ಲಡ್ ಕ್ಯಾಂಪ್. ಯಾಕಂದ್ರೆ ಒಂದು ಆಕ್ಸಿಡೆಂಟ್ ಆದಾಗ ಒಂದು ಬ್ಲಡ್ ಒಂದು ಯೂನಿಟ್ ಒಬ್ಬ ಮನುಷ್ಯ ಬದುಕಿದ್ರೆ ಒಂದು ಫ್ಯಾಮಿಲಿ ಇರುತ್ತಲ್ವಾ, ಆ ಫ್ಯಾಮಿಲಿ ಎಲ್ಲ ಉಳಿದಂಗೆ ನಮ್ಮ ಒಂದು ಆಸೆ.
ಇಂದು ಮುಳಬಾಲ್ ಮುಳಬಾಗಿಲಿನ ವಿಠ ಶ್ರೀ ಪ್ರಸನ್ನ ವಿಠಲನಾರಾಯಣ ಸ್ವಾಮಿ ಸಭಾಂಗಣದಲ್ಲಿ ವಿಶ್ ವಿಶ್ವ ರಕ್ತದಾನ ಶಿಬಿರ ದಾನಿಗಳ ದಿನಾಚರಣೆ ಎಂದು ಮುಳಬಾಗಿಲಿನಲ್ಲಿ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಅಖಿಲ ಕರ್ನಾಟಕ ಮೆಗಾಸ್ಟಾರ್ ಹಾಗೂ ಪವನ್ ಕಲ್ಯಾಣ್ ಅವರ ಸಂಘಗಳಿಂದ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದು, ತುಂಬಾ ಜನ ಬಂದು ಈ ಶಿಬಿರಕ್ಕೆ ಹಾಜರಾಗಿ ರಕ್ತದಾನವನ್ನು ಮಾಡಿದ್ದಾರೆ. ಅವರೆಲ್ರಿಗೂ ನಮ್ಮ ಸಂಘಟನೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಶಿಬಿರಗಳನ್ನ ಹಮ್ಮಿಕೊಂಡು ಈ ದಾನಿಗಳನ್ನ ಇನ್ನ ಸೇರ್ ಸೇರಿಸಿ ಅವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡ್ಬೇಕಂತ ನನ್ನ ಅಭಿನಂದನೆಗಳು. ನಮಗೆ ಈ ಶಿಬಿರಕ್ಕೆ ಅನುಕೂಲ ಮಾಡಿಕೊಟ್ಟಂತ ಈ ವಿವೇಕಾನಂದ ಬ್ಲಡ್ ಕ್ಯಾಂಪ್ನವ್ರಿಗೂ ಹಾಗೂ ಚೌಲ್ಟ್ರಿಯ ಆ, ವ್ಯವಸ್ಥಾಪಕರಾದಂಥ ಮುರಳಿಯವರಿಗೂ ನಮ್ಮ ಅಭಿಮಾನಿಗಳಿಂದ, ನಮ್ಮ ಸಂಘಟನೆಯವರಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರಗಳು. ಆ, ಇ- ಇದೊಂದು ಅವಕಾಶ ಕೊಟ್ಟಿರೋದಕ್ಕೆ ತುಂಬಾ ಅನುಕೂಲ ಆಗ್ತಿದೆ. ಎಷ್ಟೊಂದ್ ಜನ ಪೇಷಂಟ್ಸ್ಗೆ ಬ್ಲಡ್ ತುಂಬಾ ಇಂಪಾರ್ಟೆಂಟ್. ಒಂದು ಪೇಷಂಟ್ ಒಬ್ರು ಡೋನರ್ ಬಂದು ಬ್ಲಡ್ ಕೊಡೋದ್ರಿಂದ ಮೂರ್ ಪೇಷಂಟ್ಸ್ಗೆ ಯೂಸ್ ಆಗುತ್ತೆ. ಬಟ್ ಬ್ಲಡ್ ಕೊಡೋದ್ರಿಂದ ಅವ್ರದ್ದು ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಅಂದ್ರೆ ಎಷ್ಟೊಂದ್ ಜನಕ್ಕೆ ಆ ಇದು ಏನಂತಾರೆ, ಬ್ಲಡ್ ಪ್ರೆಷರು ಅದು ಕಂಟ್ರೋಲ್ ಅಲ್ಲಿ ಬರುತ್ತೆ. ಮತ್ತೆ ಕ್ಯಾನ್ಸರ್ ಅನ್ನೋದು ಒಂದಿರುತ್ತೆ, ಅದು ಅಷ್ಟೇ. ಇದ್ರಿಂದ ಆ ತಡೆಗಡ ಇದಕ್ಕೂ ಅದು ಇರುತ್ತೆ, ಸ್ಟಾಪ್ ಮಾಡ್ಬೋದು ಸ್ಪ್ರೆಡ್ ಆಗಿ ಇದ್ ಮಾಡ್ತೀರಾ. ಲೈಫ್ ಸ್ಟೈಲ್ ಆಕ್ಟಿವಿಟೀಸ್ಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಎಲ್ರಿಗೂ ಏನ್ ಹೇಳೋದು ಅಂತಂದ್ರೆ, ಆ ಒಂದ್ ಸಲ ಬ್ಲಡ್ ಆದ್ರೂ ಅಟ್ಲೀಸ್ಟ್ ಮೇಲ್ಸ್ ಬಂದ್ಬಿಟ್ಟು ತ್ರೀ ಮಂತ್ಸ್ ಒಂದ್ಸಲ ಆದ್ರೂ ಕೊಡ್ಬೋದು, ಫಿಮೇಲ್ಸ್ ಫೋರ್ ಮಂತ್ಸ್ ಒನ್ಸ್ ಕೊಡ್ಬೋದು. ಬಟ್ ಕೊಡೋದ್ರಿಂದ ತುಂಬಾನೇ ಉಪಯೋಗ ಇದೆ. ಅವ್ರಿಗೂ ಹೆಲ್ತ್ ಎಲ್ಲ ನೀಟಾಗಿ, ಫಿಸಿಕಲ್ ಆಕ್ಟಿವಿಟಿ ಎಲ್ಲ ಪ್ರಾಪರ್ ಆಗಿ ಮೇಂಟೈನ್ ಆಗುತ್ತೆ. ಬಟ್ ಆರ್ಗನೈಸ್ ಮಾಡಿರೋದು ಎಲ್ಲರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀವಿ. ತುಂಬಾ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನ ತುಂಬಾ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿರ್ತಕ್ಕಂತಹ Akhila Karnataka Power Star Pawan Kalyan Abhimanigala Seva Sanghada ವತಿಯಿಂದ ಈ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಸ್ವಾಗತಾರ್ಹವಾದಂಥದ್ದು. ಹಾಗೂ ಇದು ಒಂದು ರೀತಿಯಾದಂತಹ ಉತ್ತಮ ಸಮಾಜ ಸೇವೆಯಾಗಿದೆ.
ಸಾಕಷ್ಟು ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ದಾನ ಮಾಡಿದ್ದಾರೆ ಮಾಡಿರ್ತಾರೆ ಈ ಕಾರ್ಯಕ್ರಮದಲ್ಲಿ. ಇದು ಅನೇಕ ರೋಗಿಗಳಿಗೆ ತುಂಬಾ ಒಂದು ಉಪಯೋಗವಾದಂತಹ ಒಂದು ಕಾರ್ಯ ಆಗಿದೆ. ಇದೇ ರೀತಿ ಈ ಒಂದು ಆ, ಆಯೋಜನೆ ಮಾಡಿರ್ತಕ್ಕಂತಹವರಿಗೆ ನಾನು ತಿಳಿಸೋದೇನೆಂದ್ರೆ, ಇನ್ನು ಮುಂದೆ ಇದೇ ರೀತಿಯಾದಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜಕ್ಕೆ ಒಂದು ಉತ್ತಮವಾದ ಸೇವೆಯನ್ನ ನೀಡುವಂತಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇಲ್ಲಿ ಸೇರಿರುವವರು ಈ ಆ, ರಕ್ತದಾನ ಶಿಬಿರದಲ್ಲಿ ಆ, ಅಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ಸೊ ಈ Akhila Karnataka Power Star Pawan Pawan Kalyan ಆ, ಸೇವಾ ಸಂಘದವರು ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿ, ಆ, ನಾವು ಎಸ್ ಎನ್ ಆರ್ ಇಂದ ಬಂದಿದ್ದೀವಿ. ಆ, ಇಲ್ಲಿ ನಮ್ಗೆ ಆ, ಹತ್ತು ಯೂನಿಟ್ ಕಲೆಕ್ಟ್ ಆಗಿದೆ. ಸೊ ನಾವು ಆ ಹತ್ತು ಯೂನಿಟ್ಗೆ ಈ ಈ ಈ ಸಂಘದವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀವಿ. ಡೊನೇಟ್ ಮಾಡಿದವ್ರಿಗೆ, ರಕ್ತದಾನಿಗಳಿಗೆ ಆ ನಮ್ಮ ಎಲ್ಲರ ಅಭಿಮಾ ಆ, ಅಭಿನಂದನೆಗಳು. ಆ ಯಾವಾಗ್ಲೂ ನಾವು ಅವ್ರಿಗೆ ಕೃತಜ್ಞರಾಗಿರ್ತೇವೆ. ಅವ್ರ ಅವರಿಂದಾನೇ ನಮ್ಮ ಬ್ಲಡ್ ಬ್ಯಾಂಕ್ ಎಲ್ಲ ನಡೆಯೋದು. ಪೇಷಂಟ್ಸ್ಗೆ ತುಂಬಾ ಉಪಯೋಗ ಆಗುತ್ತೆ ಅವರು ದೊಡ್ಡ ಮನ್ಸ್ ಮಾಡಿ ಬ್ಲ- ರಕ್ತದಾನ ಮಾಡೋದ್ರಿಂದ. ಸೊ ಅವ್ರಿಗೆ ಯಾವಾಗಲೂ ಯಾವಾಗ್ಲೂ ನಾವು ಕೃತಜ್ಞರಾಗಿರುತ್ತೇವೆ. Thank you.